ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಕೃಷ್ಣಾಪುರ ಗ್ರಾಮದ ಶ್ರೀ ಕುಮಾರ ಮಹಾರಾಜರ ಮಠದ ಆವರಣದಲ್ಲಿ ನಡೆದ ಸೇವಾಲಾಲ್ ಬಂಜಾರ ಸಮಾವೇಶವನ್ನ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ನಗಾರಿ ಬಾರಿಸುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಈ ಸಮಯದಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಚಂದ್ರು ಲಮಾಣಿ ಸೇರಿದಂತೆ ಬಂಜಾರ ಲಂಬಾಣಿ ಸಮಾಜದ ಗುರು ಹಿರಿಯರು ಪಾಲ್ಗೊಂಡಿದ್ದರು. Veeranna Hadpad, N K S T V four news, Lakshmeshwar.
ಇಚ್ಛೆಪಡ್ತೀನಿ. ಬಂಧುಗಳೇ, ಈ ಸಮಾಜ ದೇವರ ವರದಾನ ಇರುವಂತ ಸಮಾಜ. ಸೇವಾಲಾಲರ ದೊಡ್ಡ ತಪಸ್ಸು ಸಾಧನೆ ಈ ಸೇವಾ ಈ ಈ ಸಮಾಜಕ್ಕೆ ಸ್ಫೂರ್ತಿ. ಅತ್ಯಂತ ಕಷ್ಟ ಕಾರ್ಪಣ್ಯದಲ್ಲಿ ತಾವು ಬದುಕನ್ನು ನಡೆಸ್ತೀರಿ. ಗುಡ್ಗಾಡಿನಲ್ಲಿ, ಕಾಡಿನಲ್ಲಿ ಕಟ್ಟಿಗೆ ಆರಿಸಿ ಹಲವಾರು ಕಸುಬುಗಳನ್ನು ಮಾಡಿ ಕಷ್ಟದಿಂದ ಮಕ್ಕಳನ್ನೆಲ್ಲ ಬೆಳೆಸಿದ್ದೀರಿ. ದೇವರ ಆಶೀರ್ವಾದ ಹೆಂಗಿದೆ ನೋಡ್ರಿ. ನೀವು ಕಷ್ಟಪಟ್ಟಿದ್ದೀರಿ. ನಮ್ಮ ನಮ್ಮ ಹಿರಿಯರೆಲ್ಲ ವಿದ್ಯಾವಂತರು ಇರಲಿಲ್ಲ, ಆದ್ರೆ ಬಹಳ ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಮಾಡಿದರೆ ಈಗ ವಿದ್ಯಾವಂತರಾಗಿದ್ದಾರೆ ಎಲ್ಲ ಮಕ್ಕಳು. ನಮ್ಮ ಬಂಜಾರ ಸಮಾಜದ ಯುವಕರು ಬಹಳ ಬುದ್ಧಿವಂತರು, ವಿದ್ಯಾವಂತರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರಿಗೆ ಅವಕಾಶವನ್ನ ಕೊಟ್ರೆ ಅವ್ರಿಗೆ ಅವಕಾಶವನ್ನ ಕೊಟ್ರೆ ಎಲ್ಲರ ಜೊತೆಗೂ ಸರಿ ಸಮಾನವಾಗಿ ಪೈಪೋಟಿಯನ್ನ ಕೊಟ್ಟು ಗೆದ್ದು ಬಲ್ಲುವಂತ ಬುದ್ಧಿಶಕ್ತಿ ಭಗವಂತ ಈ ಸಮಾಜದ ಹುಡುಗರು ಕೊಟ್ಟಿದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ತಮ್ಮ ಸ್ವಂತ ಕಾಲದ ಮೇಲೆ, ತಮ್ಮ ಬುದ್ಧಿಶಕ್ತಿ ಮೇಲೆ ಮುಂದೆ ಬಂದಿದ್ದಾರೆ. ಸರ್ಕಾರ ಸ್ವಲ್ಪ ಕೈ ಹಿಡಿದ್ರೆ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರ ಅವಕಾಶಗಳಿದೆ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಯಾವುದಾದ್ರೂ ಸಮುದಾಯ, ಕೆಲವೇ ಕೆಲವು ಸಮುದಾಯಗಳಿದ್ದಾವೆ. ಎಲ್ಲ ರಾಜ್ಯಗಳಲ್ಲಿ ಇರುವಂತಹ ಸಮುದಾಯದ ಪೈಕಿ ಒಂದು ಈ ಬಂಜಾರ ಸಮುದಾಯ. ಕೆಲವ್ರ ಕಡೆ ಲಮಾಣಿ ಅಂತ ಕರೀತಾರೆ, ಕೆಲವು ಕಡೆ ಬಂಜಾರ ಅಂತ ಕರೀತಾರೆ, ಕೆಲವು ಬಂಜಾರ ಅಂತ ಕರೀತಾರೆ, ವನವಾಸಿಗಳು ಅಂತ ಕರೀತಾರೆ. ಆದ್ರೆ ಭಾಷೆ ಮಾತ್ರ ಒಂದೇ, ಸೇವಾಲಾಲನ ಭಾಷೆ. ಯಾಕಪ್ಪ ಚಂದ್ರು ಜೋಡಿಸಿದೆ. ಇಂಥ ಅದ್ಭುತವಾದಂತಹ ಸಂಸ್ಕೃತಿ ಸಂಸ್ಕಾರ ಇಲ್ಲಿ ತಾಯಿಂದ ಹಾಕೊಂಡಿರುವಂತಹ ಎಲ್ಲ ವೇಷಭೂಷಣಗಳನ್ನು ನೋಡಿದಾಗ ಎಷ್ಟು ಶ್ರೀಮಂತವಾಗಿರುವಂತಹ ಒಂದು ಸಂಸ್ಕೃತಿ ಸಂಸ್ಕಾರ, ನಿಮ್ಮ ಬಟ್ಟೆ ವೇಷಭೂಷಣಗಳನ್ನು ನೋಡಿದಾಗ ಇಡೀ ಭಾರತವೇ ಹೆಮ್ಮೆ ಪಡುವಂಗಾಗುತ್ತದೆ. ಬಂಧುಗಳೇ, ಈ ಸಮುದಾಯ ಮುಂದೆ ಬರಬೇಕು. ಮುಂದೆ ಬರ್ಬೇಕಂದ್ರೆ ಎರಡು ಬಹಳ ಮುಖ್ಯ. ಒಂದು ವಿದ್ಯೆ, ಇನ್ನೊಂದು ಉದ್ಯೋಗದಲ್ಲಿ ಅವಕಾಶ. ಆ ಕಾರಣದಿಂದಲೇ ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ಸಮುದಾಯ ಯಾರನ್ನಾದ್ರೂ ನೆನ್ಪಿಡ್ಬೇಕಾದ್ರೆ ಮೊಟ್ಟ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನ್ಪಿಡೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ವಿಶೇಷವಾಗಿರುವಂತಹ ರಿಸರ್ವೇಶನ್ ಮಾಡೋ ಮುಖಾಂತರ, ಮೀಸಲಾತಿಯನ್ನು ಕೊಡೋ ಮುಖಾಂತರ ಸವಲತ್ತುಗಳನ್ನ ಕೊಟ್ಟರು. ಅಲ್ಲಿ ನಿಮ್ಗೆ ಅವಕಾಶಗಳು ಬಂತು. ಕರ್ನಾಟಕದಲ್ಲಿ ಈ ಸಮುದಾಯವನ್ನ ಎಸ್ ಸಿಗೆ ಸೇರಿಸಿರುವಂತವರು ದಿವಂಗತ ದೇವರಾಜ್ ಅರಸು ಅವರು, ದಿವಂಗತ ದೇವರಾಜ್ ಅರಸು. ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರ್ಬೇಕು, ನಮ್ಮ ಬದುಕು ಚೆನ್ನಾಗಾಗ್ಬೇಕು, ಮುಖ್ಯ ವಾಹಿನಿಯಲ್ಲಿ ನಾವೆಲ್ಲರೂ ಬರ್ಬೇಕು. ಅದು ಬರಬೇಕು ಅಂತಂದ್ರೆ ಅಭಿವೃದ್ಧಿ ಆಗ್ಬೇಕು. ಅದಕ್ಕಾಗಿ ಬಸವರಾಜ್ ನಾಯಕ್ ಅವರು ಹೇಳಿದಂತೆ ಎರಡ್ ಸಾವಿರ ಎಂಟರಲ್ಲಿ ಎಂಟು ಜನ ಆರಿಸಿ ಬಂದ ಮೇಲೆ ತಾಂಡ ಅಭಿವೃದ್ಧಿ ನಿಗಮ ಆಗಬೇಕು ಅಂತ ಹೇಳಿ ಅವತ್ತಿನ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಒತ್ತಾಯ ಮಾಡಿ ನಮ್ಮ ಹತ್ರ ಚರ್ಚೆ ಮಾಡಿದ್ರು ಯಡಿಯೂರಪ್ಪನವರು. ಮಾಡಿದ್ರೆ ಮಿತ್ರರು ಹೋಗಿದ್ರು, ಲಂ ಲಂಬಾಣಿ ಸಮುದಾಯವನ್ನು ಎಸ್ ಸಿ ಇಂದ ತೆಗೆದು ಹಾಕ್ರಿ. ಕಾಂಗ್ರೆಸ್ಸಿನ ನಾಯಕರು ಮಿತ್ರರು ಅವರು ಸುಪ್ರೀಂ ಕೋರ್ಟ್ನವರು ಅಲ್ಲಿ ಎಸ್ ಸಿ ಕಮಿಷನ್ ಬರೆದ್ರು, ಅವರು ಕರ್ನಾಟಕ ಸರ್ಕಾರಕ್ಕೆ ಬರೆದ್ರು, ನಿಮ್ಮ ಅಭಿಪ್ರಾಯ ಹೇಳಿ. ನಾಲ್ಕು ವರ್ಷ ಹಂಗೆ ಬಿದ್ದಿತ್ರಿ ಅದು. ಈ ಸಮುದಾಯ ತೂಗುಗತಿಯಲ್ಲಿ ಎಸ್ ಸಿ ಉಳಿತೇನೋ ಇಲ್ಲೋ, ಉಳಿತೇನೋ ಇಲ್ಲೋ, ಉಳಿತೇನೋ ಇಲ್ಲೋ. ನನ್ನ ಪಾಲಿಗೆ ಬಂತು. ನಾನು ತೆಗೆದು ನೋಡಿದೆ ಎಲ್ಲ ಇತಿಹಾಸ, ಮಹಾರಾಜರ ಕಾಲದ ದಾಖಲೆಗಳನ್ನು ತೆಗೆದು ನೋಡಿದೆ. ಮಹಾರಾಜರ ಕಾಲದಲ್ಲಿ ಪ್ರಥಮ ಬಾರಿ ರಿಸರ್ವೇಶನ್ ಮಾಡುವಾಗ ಆರು ಜಾತಿಗಳು ಮೂಲ ಮೂಲವಾಗಿ ಅತ್ಯಂತ ಹಿಂದುಳಿದಂತ ಆರು ಜಾತಿಗಳು ಯಾವ್ದಾದ್ರು ಇದ್ರೆ ಅದು ಲಮಾಣಿ, ಬೋವಿ, ಕೊರ್ಚ, ಕುರ್ಮ, ಆರು ಜಾತಿ. ಆದಿ ಕರ್ನಾ ಆದಿ ಕರ್ನಾಟಕ, ಆದಿ ಜಾಂಬವ ಇವೆಲ್ಲವೂ ಕೂಡ ಇತ್ತು. ಆ ಎಲ್ಲ ದಾಖಲೆಗಳನ್ನು ತಗೊಂಡು ನಾನು ಶಿಫಾರಸು ಮಾಡಿದೆ, ಸೂರ್ಯ ಚಂದ್ರ ಇರೋವರೆಗೂ ಬಂಜಾರ ಸಮುದಾಯ ಎಸ್ ಸಿ ಅಲ್ಲೇ ಉಳಿಬೇಕನ್ನುವಂತ ಶಿಫಾರಸನ್ನು ಮಾಡಿದೆ. ಇವತ್ತಿಗೂ ಕೋರ್ಟಲ್ಲಿ ನಡೀತಾ ಇದೆ. ನನ್ನ ಶಿಫಾರಸು ಕೋರ್ಟ್ ಎತ್ತಿ ಹಿಡಿತಿದೆ. ಬಂಧುಗಳೇ, ಸಮುದಾಯವನ್ನು ಹೆಂಗ್ ರಕ್ಷಣೆ ಮಾಡ್ಬೇಕು ಅನ್ನುವಂಥದ್ದು ನಾಯಕರಿಗೆ ಗೊತ್ತಿರ್ಬೇಕು, ಸಮುದಾಯದ ಬಗ್ಗೆ ಗೊತ್ತಿರ್ಬೇಕು, ಸಮುದಾಯ ಯಾವ ಕಷ್ಟ ಕಾರ್ಪಣ್ಯದಲ್ಲಿದೆ ಅಂತ ಗೊತ್ತಿರ್ಬೇಕು, ಅದರ ಬಗ್ಗೆ ನಮ್ಮ ಹೃದಯ ಮಿಡಿತಾ ಇರ್ಬೇಕು, ನಮ್ಮವರು ಅನ್ನುವಂಥ ಭಾವನೆ ಇರ್ಬೇಕು. ಅಂದಾಗ ಮಾತ್ರ ಇಂಥ ನಿರ್ಣಯ ತೆಗೆದುಕೊಳ್ಳೋಕೆ ಸಾಧ್ಯ ಇದೆ.